ಬಾತ್ರೂಮ್, ಕಿಚನ್, ಹಾಲ್ ಪೂರ ಪಾಡ್ನ ಮ್ಯಾಟ್. ನೀರು ಡ್ರೈ ಆಪುಂಡು, ನೆಲಕ್ಕೆ ಬಂಡ ಜಾಮ್ ಆಪುಂಡು, ಜಾರುಜಿ. ಐದು ಬಕ್ಕ ಬಲೆ ದೆಪ್ಪೆರೆ ಕೋಲ್ ಉಂಡು ತುಲೆ. ಬಲೆ ಮಾತ್ರ ದೆಪ್ಪೆರೆ ಆಪುಂಡು ನಿಮಗೆ ತುಲೆ.
ಬಲೆ ಮಾತ್ರ ದೆಪ್ಪರೆ ಆಪುಂಡು.
ಸರಿ ಸರಿ, ಅವು ಕುಚಪ್ಪನ.
ಉಂಟು ಸರ್ ತುಲೆ, ಈ ಟೈಪ್. ಬಲೆ ದೆಪ್ಪನ ಕೋಲ್ ಸರ್ ತುಲೆ.
ಏತ್ ಮಲ್ಲ ಆಪುಂಡು?
ಬನ್ನಿ, ನೋಡೇ ತೋಳಿ ಸರ್. ಬಲೆ ದೆಪ್ಪೆರೆ ಆಪುಂಡು, ಖಂಡಿತ ಗ್ಲಾಸ್, ಫ್ಯಾನ್, ಎ ಸಿ ಪೂರ ಕ್ಲೀನ್ ಮಲ್ಪೆರೆ ಆಪುಂಡು ತುಲೆ. ಐದು ಬಕ್ಕ ಮೋನೆ ತುಯ್ಯರೆ ಕನ್ನಡಿ ಉಂಡು ಎಂಗ್ಲೆ, ಮೋನಪ್ಪನ ಕನ್ನಡಿ. ಬನ್ನಿ.
ನಮಸ್ತೆ ಮಾತೆರೆಗ್ಲ. ಸೊ ಯಾನ್ ಮುರಣಿ ಇಂಚನೆ ಹತ್ತೂರು ಸಾಂತ್ಮಾರಿ ಪೋನಾಗ ಒಂಜಿ ಏನ ಮ್ಯಾಜಿಕ್ ಮೋಪುಗೆ ಬಂದು ಏನ ಮಾರೊಂದಿತ್ತೇರು, ಒಂಜಿ ಬಲೆ ದೆಪ್ಪುನ ಕೋಲು ಬಂದು. ಸೊ ಮಸ್ತ್ ಇಂಟ್ರೆಸ್ಟ್ ಆಂಡ್ ತೂಕ ಒಂದು ದೆತ್ತೊಂದು ಎಂಚ ಯೂಸ್ ಆಪುಂಡ ಏನೆಂದು. ಸೊ ದೆತ್ತೊನಿ ಬೊಕ್ಕ ಮಸ್ತ್ ಯೂಸ್ ಉಂಡು ಬಂಡೇರು. ತೂಕ ನಿಜವಾದ್ಲ ಒಂದು ಯೂಸ್ ಉಂಡ ಇಜ್ಜೆ ಏನಂದು. ಸೊ ನೆಕ್ ನಮಕ್ ಒಂದು ನೂತೈದು ರೂಪಾಯಿ. ನೆತ್ತೊಟ್ಟು ಒಂಜಿ ಉಂದುಲ ಒಂಜಿ ಕಡ್ಡಿಲ ಬೈದ್ ಒಂಜಿ ಈತುದ್ದ. ನೆಟ್ ಎಂಚ ಬಲೆ ದೆಪ್ಪುನ ಗೊತ್ತಾಪುಜಿ ಮಾರೆ, ಈತೆ ಉದ್ದ ಉಂಡು. ಎಂಕ್ ಎಕ್ಕುಂಡ ಇಜ್ಜ ಗೊತ್ತಿಜ್ಜಿ. ಆಂಡ ಬೊಕ್ಕ ಮಾತ್ರ ಎಂಕ್ ಶಾಕ್ ಆಂಡ ಉನೇನ್ ತೂದು. ದಾಯೆ ಒಂದು ರಿಯಲಿ ಇಂಚ ಥ್ರೆಡ್ ಲೆಕ್ಕ ಉಂಡು. ಮೂಲು ಇಂಚ ಟೈಟ್ ಮಲ್ಪರೆ. ಒಂದು ಕೊಡೆತ ನೆತ್ತ ಲೆಕ್ಕ ಬೈದನ್, ಕವರ್ಡ್ ಬತ್ತಿತ್ತನ್ ಕೊಡೆತ ಲೆಕ್ಕನೆ. ಸೊ ಒಂದು ಮೂಲು ಟೈಟ್ ಮಲ್ಪರೆ ಇಂಚ. ಥ್ರೆಡ್ಡೆಲ್ಲ ಪೋಣ ಮಾರೆ ನೆತ್ತ. ಇದು ಟೈಟ್ ಮಲ್ಪರೆ. ಸೊ ಒಂದು ಇದೇ ಉದ್ದ ನೋಡ್ಚಿ, ಒಂದು ಉದ್ದ ಆಪುಂಡವೆ. ಇದೇ ಉದ್ದ, ನಲ್ಲ ಉದ್ದ ಆಪುಂಡು, ಈತ್ ಉದ್ದ ಆಪುಂಡು. ನಿಕ್ಲೆಗ್ ನಲ್ಲ ಉದ್ದ ಬೋಡಾಂಡ ಈತ್ ಉದ್ದ ಆಪುಂಡು. ನಲ್ಲ ಉದ್ದ ಬೋಡಾಂಡ ಕೂಡ ಈತ್ ಉದ್ದ ಆಪುಂಡು. ನಲ್ಲ ಉದ್ದ ಬೋಡಾಂಡ ಕೂಡ ಈತ್ ಉದ್ದ ಆಪುಂಡು. ನಲ್ಲ ಉದ್ದ ಬೋಡಾಂಡ ಕೂಡ ಈತ್ ಉದ್ದ ಆಪುಂಡು. ತೂವೊಲಿ ಟೋಟಲ್ ಏತ್ ಉದ್ದ ಉಂಡು ಬಂದು. ಆಯ್ತು ಉಂಟು ಸರ್. ತೂವೊಲಿ ಟೋಟಲ್ ಏತ್ ಉದ್ದ ಉಂಡು ಬಂದು. ಸಾಧಾರಣ ಒಂಜಿ ಏಳು ಎರಡು ಪತ್ತು ಫೀಟ್ ಮುಟ್ಟ ಉಂಡ ಅಂದ್ ಉದ್ದ, ಆತ್ ಉದ್ದ ಉಂಡು. ನೆಟ್ ಎಂಚ ಬಲೆ ದೆಪ್ಪರೆ ಆಪುಂಡ ತೂಕ. ಸೀದಾ ಪೋಯಿ ನಮ್ಮ ನೆಟ್ಟ ಪೂರ ಬಲೆ ಉಂಡು. ತೂವೊಲಿ, ಒಂದು ಪತ್ತು ಫೀಟ್ ಉಂಡು ಸ್ಲ್ಯಾಪು. ಮೂಲು ಬಲೆ ಉಂಡು. ಇಂಚ ಬಲೆ ದೆಪ್ಪೊಲಿ. ಒಂದು ಬಲೆ ಪೋಂದಿಜ್ಜಿ. ಐಕ್ ಒಂಜಿ ಏನು ಬೆಂಡ್ ಮಲ್ಪರೆ ಆಪುಂಡು. ಇಂಚ ಬೆಂಡ್ ಮಲ್ಪೊಲಿ, ಇಂಚ ಬೆಂಡ್ ಮಲ್ತ್ಲ ದೆಪ್ಪೊಲಿ. ಮಸ್ತ್ ಯೂಸ್ ಉಂಡು ಮಾರೆ. ಮುಪ್ಪತ್ತೈದು ರೂಪಾಯಿ ಕೊರ್ನೆ ಲಾಸ್ ಇಜ್ಜಿ. ವೈಟ್ ದೆಪ್ಪೊಲಿ. ಕಂಡಿದ ನೆತ್ತ ಸೈಡ್ ದ ಪೂರ ಬಲೆ ದೆಪ್ಪರೆ. ಟೋನಿನ ಬೇರಿತ ಮಿತ್ತದಲ ಬಲೆ ದೆಪ್ಪೊಲಿ.
ಖಂಡಿತ ಪೂರ ಬಲೆ ದೆಪ್ಪೊಲಿ ಇಂಚ. ಮಿತ್ತ್ ಒಲ್ಪ ಪೂರ ಎಕ್ಕುಜಿ ಇದಕ್ಕಿಡೆಕ್ಕಡೆ ಐತ ಪೂರ ಬಲೆ ದೆಪ್ಪರೆ ಮಸ್ತ್ ಯೂಸ್ ಉಂಡು. ಸೊ ನೂತ್ತೈದು ರೂಪಾಯಿಗೆ ವರ್ತ್ ಇಟ್ಟು ಪ್ರಾಡಕ್ಟ್. ತೂಲಿ ಏತ್ ಉದ್ದ ಉಂಡು ಬಂದು ಬೊಟ್ಟಿಡ್ ಎಂಚ ಮಡ್ಪಾರ್ಲ ಆಪುಂಡು. ಮಡ್ತೆಗೆ ನೀಟ್ ಗುದ್ದಿ ಆಪುಂಡು. ಸೊ ಉಂದೆನ್ ಬೆಂಡ್ಲ ಮಲ್ಪೊಲಿ ಇಂಚ you board you ಆಪುಂಡು. ಇಂದು ಎಂಚ ಬೋರ್ಡ್ ಆ ಶೇಪಿಗೆ ಬೆಂಡ್ ಮಲ್ಪೊಲಿ. ನಿಕ್ಕ್ ಬೊರ್ಚೆಂಬೆ ತೋಲಿ. ಸೊ ನೆಟ್ ಫ್ಯಾನ್ಲ ಕ್ಲೀನ್ ಮಲ್ಪೊಲಿ. ಫ್ಯಾನ್ ಪೂರ ಕ್ಲೀನ್ ಮಲ್ಪರೆ ಇತ್ತುಂಡು. ಸೊ ಉಂದೆನ್ ಚಂಡಿ ಮಲ್ತದ್ದು ಕ್ಲೀನ್ ಮಲ್ಪರೆ ಆಪುಂಡು. ಸೊ ಇಂಚ ಬೆಂಡ್ ಮಲ್ಪೊಲಿ ಇಂಚ. ನಾನು ಯು ಶೇಪ್ಗೆ ಬೆಂಡ್ ಮಲ್ತೆ ಸಾಧಾರಣ. ನೆಟ್ ಫ್ಯಾನ್ ಕ್ಲೀನ್ ಮಲ್ಪರೆ ಆಪುಂಡು ತೂಕ ಬಲಿ. ಮುತ್ತೈದು ರೂಪಾಯಿ ಕೊರನೆಗೆ ಫುಲ್ ಪೈಸಾ ವಸೂಲ್ ಆವಡು. ಫ್ಯಾನ್ ಫುಲ್ ಧೂಳುಂಡು. ಧೂಳು ಮುರ್ಪೋದುಂಡು. ಆಮೇಲೆ ಕ್ಲೀನ್ ಮಲ್ಪಂದೆ ನಾನೇ ನಿಮ್ಮ ಮಿತ್ತಾಂಡ್. ಏತ್ ಬೋರ್ಡ್ ಆತ ಹೈಟ್ ಮಲ್ಪುನು. ಹೈಟ್ ಮಲ್ತು ಇಂಚ ಕ್ಲೀನ್ ಮಲ್ಪುನು. ತೂವೊಲಿ ಇಂಚ ಕ್ಲೀನ್ ಆವೊಂದುಂಡು. ಇಂಚ ಕ್ಲೀನ್ ಆವೊಂದುಂಡು. ತೂಲೆ ಮಿತ್ತದ ಬಲೆ ಇಂಚ ಪೋವೊಂದುಂಡು ಬಲೆ ಮಿತ್ತು ಬರ್ಪುಂಡೆ.
ಹ್ಮ್.
ತೂಲೆ ಇಂಚ ಬಲೆ ಕ್ಲೀನ್ ಮಲ್ಪೊಲಿ. ಹ್ಮ್ ಇಂಚ ಪೂರ ರೆಂಕೆ ತರ ಕ್ಲೀನ್ ಮಲ್ಪರೆ ಆಪುಂಡು. ಇಂಚ ಚಂಡಿ ಮಲ್ತ್ಲ ಒಚ್ಚೊಲಿ, ಇಂಚಲ ಒಚ್ಚೊಲಿ. ಫುಲ್ ಬಲೆ ಉಂಡು. ಸೊ ಇಂಚ ಇಡಕ್ ಇಡಕ್ ಪೂರ ಪಾಡ್ ಪಾಡ್ದು ಇಂಚ ಕ್ಲೀನ್ ಮಲ್ಪೊಲಿ. ಇಂಚ ಬಲೆ ಪೂರ ದೆಪ್ಪರೆ ಲಾಯ್ಕ್. ಸೊ ಎಂಚ ಉಂಡು ಒಂದು ಪ್ರಾಡಕ್ಟ್? ಸೊ ನಮ್ಮನೆಕ್ ಕೊರ್ನಿ ನೂತ್ತೈದು ರೂಪಾಯಿ. ಸೊ ನೂತ್ತೈದು ರೂಪಾಯಿಗೆ ವರ್ತ್ ಉಂಡು, ಪೈಸಾ ವಸೂಲ್, ದಾಲ ಲಾಸ್ ಇಜ್ಜಿ. ಸೊ ತುಯ್ಯಾರ ತಾನೆತ್ತ ಯೂಸು. ಸೊ ಆ್ಯಕ್ಚುಲಿ ಒಂಜಿ ಒನ್ ಫಿಫ್ಟಿ ರುಪೀಸ್ಗೆ ಟೋಟಲಿ ವರ್ತ್ ಉಂದು ಪಂಡ ಕೊರೊಲಿ. ನೆತ್ತ ಕ್ವಾಲಿಟಿ ಎಲ್ಲ ಮಸ್ತ್ ಲಾಯ್ಕ್ ಉಂಡು. ಸೊ ಒಂದೊಂಜಿ ಹಂಡ್ರೆಡ್ ರುಪೀಸ್ಗ್ಲ ತಿಕ್ಕು ನಿಕ್ಲೆಗ್. ಪಂಡ ಫುಟ್ಪಾತ್ ಬೇತೆ ಕೊಡಿಡ್ ಪೂರ ಆನ್ಲೈನ್ ಎಡ್ಲ ಚೆಕ್ ಮಲ್ಪಲೆ, ಚೆಕ್ ಮಲ್ದಿಜ್ಜಿ ತಿಕ್ಕೊಂಡೆಜ್ಜಿ ಅಂದ್. ಸೊ ಆನ್ಲೈನ್ ಎಡ್ಲ ಸಿಕ್ಕು, ಕಮ್ಮಿ ಪ್ರೈಸ್ಗೆ ತಿಕ್ಕು ಬೊಕ್ಕಲ. ಸೊ ಎರೆಗಾಂಡ ಬೋರ್ಡ್ ಇತ್ತಂಡ ತೂವಲಿ, ಸರ್ಚ್ ಮಲ್ತದ ಚೆಕ್ ಮಲ್ಪೊಲಿ. ಆಯ್ತಾ, ಲಿಂಕ್ ಇತ್ತಂಡ ಪಾಡ್ವೇನ್, ಪೋದು ಬೈ ಮಲ್ಪೊಲಿ ನಿಕ್ಲೆ ಎಲ್ಲ. ಸೊ ಆತೆ ಒಂಜಿ ಎಡ್ಡೆ ಪ್ರಾಡಕ್ಟ್ ಆ್ಯಕ್ಚುಲಿ ಬಲೆ ಪೂರ ಕ್ಲೀನ್ ಮಲ್ಪರೆ. ಸೊ ಆತೆ ಈ ವ್ಲಾಗ್ಡ್, ನೆಕ್ಸ್ಟ್ ವ್ಲಾಗ್ ತಿಕ್ಕ. ಅದ ಮುಟ್ಟ ಮಾತಾಡಗ್ಲಾ, ಟಾಟಾ, ಬಾಯ್ ಬಾಯ್.